ಸತ್ಕಾರ್ಯವನ್ನ ಮಾಡ್ತಕ್ಕಂಥ ಒಂದು ದಿನ ಇದು. ಇವತ್ತು ಅದು ವಿಶೇಷವಾಗಿ ಶಾಲಾ ಮಕ್ಕಳಿಗೆ ಒಂದು ಏನು ಇಡೀ ನಾವು ದಾವಣಗೆರೆ ಅಲ್ಲ, ರಾಜ್ಯದಲ್ಲೇ ಶಾಲೆಯ ಕೊಠಡಿಯ ಕೊರತೆ ಕೊರತೆ ಅಂತಕ್ಕಂಥದ್ದು ನಾವು ಎಲ್ಲ ಕಡೆಗೆ ಸಹ ನಾವು ಅದನ್ನು ಕೇಳಿ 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 ನಾವು ಅದನ್ನು ಪೂರೈಸೋಕ್ಕಾಗ್ತಾ ಇಲ್ಲ ನಮ್ಮ ಕೈಲಿ. ಆದರೆ ಕೋಲ್ಕುಂಟೆ ಗ್ರಾಮಕ್ಕೆ ಬಂದು ಒಬ್ಬ ವಿಶೇಷ ಆಹ್ವಾನ ಇತ್ತು ನಮ್ಗೆ ಬಂದು ಇವತ್ತು ನಮಗೆ ನಾಲ್ಕು ಕೊಠಡಿ ಕೊಟ್ಟಿದ್ರಂದ್ರೆ ಇದರಂಥ ಸತ್ಕಾರ್ಯ ಇನ್ಯಾವುದೂ ಇಲ್ಲ ಅಂತಕ್ಕಂಥದ್ದು ನಾನು ಹೇಳ್ತಾ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಜಿಲ್ಲೆಯ ದಕ್ಷ ಅಧಿಕಾರಿಗಳು ಅವ್ರಿಗೆ ಹೇಳಿದರು, ಈ ಮೂವತ್ತೊಂದು ಎಕರೆನ ಅಲ್ಲಿ ಇಪ್ಪತ್ತೆರಡು ದಿನದ ಮಾಡ್ತಾ ಹೋದ್ರು. ನಾವು ಒಂದೇ ಒಂದು ಹೇಳಿ ತ್ಯಾವಣಿಗೆದು ಮೊರಾರ್ಜಿ ಶಾಲೆ ಅಲ್ಲಿ ಒಂದು ಸ್ವಲ್ಪ ವಸತಿ ಇಲ್ಲ, ಅದನ್ನ ನೀವು ಮಾಡಲೇಬೇಕು ಸರ್ ಅಂತಂದ ತಕ್ಷಣ ಹಣ ಮಾಡ್ಬ ಅಣ್ಣ ಅಂತ ನಾವು ಹಣ ಮಾಡ್ಬೇಕಂತಂದೆ. ಆ ಕ್ಷಣನೇ ನನಗೆ ಎರಡೇ ದಿನದಲ್ಲಿ ಮಾಡಿ ವಾಟ್ಸಪ್ ಹಾಕಿ ನಾನು ಮಾಡಿದ್ದೀನಿ ನೋಡಿ ಅಂತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಜಿಲ್ಲಾಧಿಕಾರಿ ನಾನು ನೋಡಿದ್ದೆ. ಅಂದರೆ ಇನ್ನೊಬ್ಬ ಜಿಲ್ಲಾಧಿಕಾರಿ ಆದರೆ ನಾನು ಅದನ್ನು ಪರಿಶೀಲನೆ ಮಾಡಬೇಕು, ಅದನ್ನು ನೋಡಬೇಕು, ಸರ್ವೆ ಮಾಡಬೇಕು, ಅದನ್ನು ನೋಡಬೇಕು, ಅಲ್ಲಿಗೆ ಬೆಂಗಳೂರಿಗೆ ಕಳಿಸ್ಬೇಕು, ಅದರಿಂದ ತರಿಸ್ಬೇಕು ಅಂತಕ್ಕಂಥ ಸಬು ಬೀಳ್ತಕ್ಕಂಥ ಕಾರಣಗಳು ನಾವು ಹಿಂದಿನ ಜಿಲ್ಲಾಧಿಕಾರಿ ನೋಡಿದ್ವಿ. ಆದರೆ ಅವರಲ್ಲಿ ಮನಸ್ಸಿನಲ್ಲಿ ಎಷ್ಟು ವಿಶಾಲ ಹೃದಯತೆ ಇದೆ ಅಂದರೆ, ಒಂದು ಶಾಲೆ ಕಟ್ಟಬೇಕಾದ್ರೆ ನಾವು ಅದಕ್ಕೂ ಅಂತ ಮೊರಾರ್ಜಿ ಶಾಲೆಗೆ ನಾವು ಧಕ್ಕೆ ಆಗಬಾರ್ದು, ಅದು ಮಾಡೇ ಮಾಡ್ತೀನಿ ಅಂತಕ್ಕಂಥ ಮಾಡಿ ನಾವು ಅದನ್ನ ಖಾತೆಯನ್ನು ಸಹ ಸಮಾಜ ಕಲ್ಯಾಣ ಇಲಾಖೆ ಹಸ್ತಾಂತರ ಮಾಡ್ತಕ್ಕಂಥ ಒಬ್ಬ ಉತ್ತಮವಾಗಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಇವತ್ತು ನಮಗೆ ಸಿಕ್ಕಿದ ಪುಣ್ಯ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ನಾನು. ಅದ್ರ ಜೊತೆಗೆ ಇವತ್ತು ದಾನ, ಇವತ್ತು ಯಾರೋ ನಾವು ಹತ್ತು ರೂಪಾಯಿ ಕೊಟ್ಟು ಭಾರಿ ದಾನ ಮಾಡಿದ್ರಂತ ದೇವಸ್ಥಾನ ಮುಂದೆ ದೊಡ್ಡ ಬೋರ್ಡ್ ಹಾಕ್ಯಂತಾರೆ. ಒಂದು ಯಾವ್ದೋ ಒಂದು ಪ್ಲಾಸ್ಟಿಕ್ ಬೋರ್ಡ್ ಮಾಡಿ ಅದ್ರ ಕೆಳಗೆ ನನ್ನ ದಾನಿ ಅಂತಂದೇಳಿ, ಬಸವಂತಪ್ಪ ದಾನಿ ಅಂತಂದೇಳಿ ಒಂದು ನೂರೈವತ್ತು ರೂಪಾಯಿ ಖರ್ಚಿದ್ದದ್ದು ಬೋರ್ಡಿಗೆ. ಅಂತ ದಾನ ಕೊಟ್ಟು ಪ್ರಚಾರ ಮಾಡ್ಕೊಂಡಿರ್ತಾರೆ. ಆದ್ರೆ ಎಲೆಮೆರೆಕಾಯಾಗಿ ಮಾಡ್ತಕ್ಕಂಥ ಒಬ್ಬ ದಾನಿ ಅದರಂದ್ರೆ ನಮ್ಮ ಬ್ರಿಡ್ಜ್ ಕಿಶೋರ್ ಅವರು, ಪ್ರಧಾನ್ರವರು, ಅವರ ಕುಟುಂಬ, ಮಾನ್ವಿ ಮೇಡಮ್ ಅವರು ಇಂಥ ಒಂದು ಒಳ್ಳೆಯ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ರೆ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ. ಅದೇ ರೀತಿಯಾಗಿ ಇದಕ್ಕೆಲ್ಲ ಮೂಲ ಕಾರಣ ಇದಕ್ಕೇನಾದರೂ ಈ ನಾಲ್ಕು ಕೊಠಡಿಗಳು ಮತ್ತು ನಮ್ಮ ದಾನಿಗಳು ಈ ಗ್ರಾಮಕ್ಕೆ ಬರಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಇಡೀ ಜಿಲ್ಲೆಯಲ್ಲೇ ಇವತ್ತು ನಮಗೆ ಹಿಂದೆಲ್ಲ ನಾವು ರಾಜ ಮಹಾರಾಜರನ್ನ ಕಾಲದಲ್ಲಿ ನೋಡಿದ್ವಿ. ರಾಜ ಮಹಾರಾಜ ನೋಡ್ಬೇಕಂದ್ರೆ ಭಾರಿ ಕಷ್ಟಪಟ್ಟ ಕಷ್ಟಪಟ್ಟು ನೋಡ್ತಾ ಇದ್ರು. ಆದ್ರೆ ಇವತ್ತು ನಿಮ್ಮ ಗ್ರಾಮಕ್ಕೆ ರಾಜ ರಾಜನ ಕರ್ಕೊಂಬಂದಿರ್ತಕ್ಕಂಥ ಹೆಗ್ಗಳಿಕೆ ಯಾರಿಗಾದ್ರು ಇದ್ರೆ ಅದು ನಮ್ಮ ಉಸ್ತಾದ್ ಅವರು ಅಂತಕ್ಕಂಥ ನಾನು ಹೆಮ್ಮೆಯಿಂದ ಅಂತರ ಒಂದು ಕೃಪಾಶೀರ್ವಾದದಿಂದ ಇವತ್ತು ಅವರು ಈ ಊರನ್ನ ಮರ್ತು ಬಿಡ್ಬೋದಾಯ್ತು. ಆರಾಮ ಬೆಂಗಳೂರಾಗೆ ಇದ್ದು ತಮ್ಮ ಕಾಯಕ ತಾವು ಮಾಡ್ಕೊಂಡು, ತಮ್ಮ ದುಡ್ಡು ಮಾಡ್ಕೊಂಡು, ತಮ್ಮ ಕುಟುಂಬ ಸಮೇತ ಇರ್ಬೋದಾಯ್ತು. ಆದ್ರೆ ನಾನು ಹುಟ್ಟಿ ಬೆಳೆದಂಥ ಜಾಗನ, ನಮ್ಮ ತಂದೆ ತಾಯಿ ಇರ್ತಕ್ಕಂಥ ಜಾಗದಲ್ಲಿ ನಾನು ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅಂತಕ್ಕಂಥ ಒಂದು ಸಾಧನೆ ಮಾಡಿ ಇವತ್ತಿಂದ ಒಂದು ಕಾರ್ಯವನ್ನು ಮಾಡಿರ್ತಾರೆ. ಅವರು ಸಹ ಇಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿಯ ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಸದಸ್ಯರುಗಳೇ, ಮತ್ತು ನಮ್ಮ ಶಿಕ್ಷಣಾಧಿಕಾರಿಗಳೇ ಹಾಗೂ ಗ್ರಾಮ ಪಂಚಾಯತಿ ಎಲ್ಲ ಸರ್ವ ಸದಸ್ಯರುಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಊರಿನ ಎಲ್ಲ ಪ್ರಮುಖರೇ ಮತ್ತು ಪುಟ್ಟ ಮಕ್ಕಳೇ, ಇವತ್ತು ನಮಗೆ ಬಹಳ ಸಂತೋಷ. ನನಗಂತೂ ಬಹಳ ಸಂತೋಷ ಆಯ್ತು. ನನಗೆ ಯಾರು ದೀಕ್ಷಾ ಇವ್ರು ಮಾಡಿದಾಗ ಮತ್ತು ನಮ್ಮ ಪ್ರಸಾದ್ ಅವ್ರು ಮಾಡಿದಾಗ ನಾನು ಎಲ್ಲಿ ಎಷ್ಟೇ ಕೆಲಸ ಇದ್ರು ನಾನು ಬಿಟ್ಟು ಬರ್ತಾನಪ್ಪ, ಯಾಕಂದ್ರೆ ಅವ್ರಿಗೆ ಮೊದಲು ನಾನು ಕೃತಜ್ಞತೆ ಹೇಳ್ಬೇಕು. ಇಂಥ ಕಾರ್ಯ ಕಾರ್ಯ ಮಾಡಿದಾಗ ನಾನು ಬರ್ಲಿಲ್ಲ ಅಂದ್ರೆ ನನಗೆಲ್ಲೋ ಒಂದ್ ಕಡೆ ನಾನೇ ಅದಕ್ಕೆ ಮೋಸ ಅವರಿಗೆ ಮೋಸ ಮಾಡಿದಂಗೆ ಆಗತ್ತೆ. ಅಂಥವ್ರನ್ನ ನಾವು ಪ್ರೇರಣೆ ಮಾಡ್ಬೇಕು ಅಂತಕ್ಕಂಥದ್ದು ಮಹಾದಾಸೆ ಇಟ್ಕೊಂಡು ನಾನು ಎಷ್ಟೇ ಕೆಲಸಗಳು ಒತ್ತಡ ಇದ್ರು ಸಹ ನಾನು ಕೋಲ್ಕುಂಟೆ ಗ್ರಾಮಕ್ಕೆ ಬಂದು ಅವರ ಒಂದು ದರ್ಶನ ಪಡೆದೆ. ನನಗೆ ಅವ್ರು ನೋಡಿ ಬಹಳ ಖುಷಿ ಆಯ್ತು. ಅವರ ದಾಂಪತ್ಯ ಇಬ್ಬರು ಸಹ ಉತ್ತಮವಾಗಿ ಇನ್ನೂ ಒಂದು ಸಾವಿರಾರು ಲಕ್ಷಾಂತರ ಕೊಠಡಿ ಎಲ್ಲ ಅನೇಕ ಈ ಒಂದು ನಮ್ಮ ದೇಶದಲ್ಲಿ ಇರ್ತಕ್ಕಂಥ ನಮ್ಮ ರಾಜ್ಯ ಅವ್ರ ದೇಶಾದ್ಯಂತ ಇವತ್ತು ಅವ್ರು ಮಾರಿರ್ತಕ್ಕಂಥ ಕೆಲಸಗಳನ್ನೆಲ್ಲ ಎದುರಿದ್ದಾರೆ. ಇವತ್ತು ನಮ್ಮ ದಾವಣಗೆರೆಗೆ ಅಷ್ಟೇ ಅಂತಲ್ಲ, ಇಡೀ ದೇಶದಲ್ಲಿ ಕೊಟ್ಟಿರ್ತಕ್ಕಂಥ ಸೇವೆಯ ಒಂದು ಚಿತ್ರಣವೇ ಇದೆ. ಆದ್ರೆ ಅದು ಎಲೆಮರಿಕಾಯಿ ಆಗೈತಿ. ನಾನು ಹೇಳಿದಲ್ಲ ಆಗ್ಲೇ, ಪ್ರಚಾರಕ್ಕೋಸ್ಕರ ಮಾಡೋರು ಬೇರೆ, ತಮ್ಮ ಸೇವಾ ಮನೋಭಾವ ಇಟ್ಕೊಂಡು ಮಾಡ್ತಕ್ಕಂಥ ಇಂಥ ದೇವರ ಸಮಾನ ಅಂದ್ರೆ ತಪ್ಪಾಗ್ಲಾರ್ದು. ಇವರೆಲ್ಲ ದೇವರ ಒಂದು ಕೃಪೆಯನ್ನು ಪಡೆದಿರ್ತಕ್ಕಂಥವ್ರು ಅಂದ್ರೆ ತಪ್ಪಾಗಲ್ಲ. ಅದರಿಂದ ಇವತ್ತೇನು ನಮ್ಮ ಇವತ್ತು ಇವರನ್ನು ಕೊಠಡಿಗಳನ್ನ ನಿರ್ಮಾಣ ಮಾಡಲಿಕ್ಕೆ ದಾನ ಮಾಡಿರ್ತಕ್ಕಂಥ ಆಹ್ವಾನ ಒಂದು ಫೌಂಡೇಶನ್ ಅವರಿಗೆ ನಾನು ನನ್ನ ಕ್ಷೇತ್ರದ ಎಲ್ಲ ಸರ್ವ ಜನಾಂಗದ ಪರವಾಗಿ ನಿಮಗೆ ಮತ್ತೊಮ್ಮೆ ಸಾಷ್ಟಾಂಗ ನಮಸ್ಕಾರ ಹೇಳಕ್ ಬಯಸ್ತೇನೆ. ಯಾಕಂದ್ರೆ ನಿಮ್ಮನ್ನು ನಾವೆಷ್ಟು ಹೊಗಳಿದ್ರು ಸಾಲದು, ಆದ್ರೆ ನಮಗೆ ಬಹಳ ಖುಷಿ ಅಂದ್ರೆ ಅದು ವಿಶೇಷ ಖುಷಿ. ಯಾಕಂದ್ರೆ ಇನ್ನೂ ಮುಂದಿನ ದಿನಗಳಲ್ಲಿ ನಮ್ಮ ಪ್ರಸಾದಣ್ಣ ಇನ್ನೂ ಬೇರೆ ಬೇರೆ ಗ್ರಾಮಕ್ಕೆ ನಾವು ಕರ್ಕೊಂಬಂದ್ರೆ ಇನ್ನೂ ಒಳ್ಳೇದಂತಂದು ಹೇಳಿ ನನಗೆ ಸಂತೋಷ. ಇನ್ನೂ ನಿಮಗಿಂತ ದಾನಿಗಳು ಬೆಂಗಳೂರಲ್ಲಿ ಸಿಗ್ತಾರೆ. ಆದಷ್ಟು ನಮ್ಮ ಕ್ಷೇತ್ರದಲ್ಲಿ ಬಡ ಕ್ಷೇತ್ರ ಎಲ್ಲ ನಮ್ಮ ಬೇರೆ ಬೇರೆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಹಳ್ಳಿಗಳಲ್ಲಿ ಗ್ರಾಮದಲ್ಲಿ ಬಹಳ ಜನ ಆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಮಕ್ಕಳು ಓದ್ತಕ್ಕಂಥವು ಮತ್ತೆ ಎಲ್ಲ ವರ್ಗದ ಜನರು ಓದ್ತಕ್ಕಂಥ ಬಡವರು ಓದ್ತಕ್ಕಂಥ ಸರ್ಕಾರಿ ಸರ್ಕಾರಿ ಶಾಲೆಗಳಿಗೆ ಇವತ್ತು ನೀವು ಇಂಥ ಇಂಥ ಒಂದು ಕೊಠಡಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇರೋದ್ರು ಬಹಳ ಸಂತೋಷ. ಅದ್ರ ಜೊತೆಗೆ ನನ್ನ ಕ್ಷೇತ್ರಕ್ಕೂ ನಿಮ್ಮ ಒಂದು ಆಶೀರ್ವಾದ ಇರಲಿ. ನಾನು ನಿಮ್ಮ ಜೊತೆಗೆ ಮತ್ತು ನಾವು ನಮ್ಮ ಜಿಲ್ಲಾಧಿಕಾರಿ ನಿಮ್ಮ ಜೊತೆಗಿದ್ದು ಸಂಪರ್ಕ ಇಡ್ತೇವೆ. ಮತ್ತೆ ಯಾವ್ದಾದ್ರು ಗ್ರಾಮವನ್ನು ದತ್ತು ತಗೋತೀರಂದ್ರೆ ನಾವು ನಿಮ್ಗೆ ಯಾವಾಗಲೂ ಸದಾ ನಿಮ್ಮ ಜೊತೆಗಿದ್ದು ಅದು ಕೆಲಸ ಮಾಡಿಸ್ಕೊಡ್ತೀವಿ, ಏನೇ ಸಮಸ್ಯೆ ಇದ್ರೆ ಅಂತಕ್ಕಂಥ ಮಾತನ್ನು ಹೇಳಿ. ಮತ್ತು ಅದ್ರ ಜೊತೆಗೆ ಇವತ್ತು ನಮ್ಮ ಜಿಲ್ಲಾಧಿಕಾರಿ ಹೇಳಿದಾಗೆ ಈ ಊರಿನ ಹೊಂಡ ಇರ್ಬೋದು, ಜಮೀನು ಇರ್ಬೋದು, ಯಾವುದೇ ಎಲ್ಲದಕ್ಕೂ ಸಹ ಈಗೆಲ್ಲ ಅವರು ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತೀನಿ ಅಂತಕ್ಕಂಥದ್ದು ಮಾಡಿದ್ದಾರೆ. ಅದ್ರ ಜೊತೆಗೆ ಮತ್ತೆ ಈ ಊರಿನ ಅನೇಕ ಸಮಸ್ಯೆಗಳಿದ್ದಾವೆ, ರಸ್ತೆಗಳು ಇರ್ಬೋದು, ಮತ್ತೆ ನಮಗೆ ಈ ಭಾಗದಲ್ಲಿರ್ತಕ್ಕಂಥ ಸ್ಮಶಾನಕ್ಕೆ ಹೋಗೋ ರಸ್ತೆ ಇರ್ಬೋದು, ಅವೆಲ್ಲವನ್ನೂ ಸಹ ನಾನು ಸಿ ಒ ಹತ್ರ ಮಾತಾಡಿ ಆ ರಸ್ತೆಗಳನ್ನು ಸಹ ಕೂಡಲೇ ನಾನು ಮಾಡ್ತಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದ್ರ ಜೊತೆಗೆ ನಮ್ಮ ಏನು ಸಾಹೇಬ್ರು ಹೇಳಿದ್ರಲ್ಲ, ಆ ಶಾಲಾ ಕಟ್ಟಡ ಕಟ್ಟಂತ ಸಂದರ್ಭದಲ್ಲಿ ಎಲ್ಲರೂ ಸಹ ಅದಕ್ಕೆ ನೀವೆಲ್ಲರೂ ಸಹ ಸಾಥ್ ಕೊಟ್ಟಬೇಕು ಅಂತ ಸಾಥ್ ಸಾಥ್ ಕೊಡೋಂಥ ಜನ ಬರ್ಬೇಕೆ ವಿನ ಅದಕ್ಕೆ ಬಂದು ಹಾಗೆ ಹಾಗೆ ಹೀಗೆ ಅಂತಕ್ಕಂಥದ್ದು ಯಾರು ಯಾರು ನಾವು ಕೇಳ್ತಕ್ಕಂಥ ಕೆಲಸ ಮಾಡಬೇಡ್ರಿ ಅಂತಕ್ಕಂಥ ವಿನಮ್ರ ನಮ್ರತೆಯಿಂದ ಬಿಡ್ತೀನಿ. ಯಾಕಂದ್ರೆ ಅವ್ರದೇ ಆದಂಥ ಒಂದು ಸಮಸ್ಯೆ ಇದೆ, ಅದಕ್ಕೆ ಆದಂಥ ಟೀಮ್ ಇದೆ, ಅವರೆಲ್ಲ ಒಂದು ಆ, ಅವ್ರದೇ ಆದಂಥ ಏನು ಕ- ಕ್ರಮಬದ್ಧವಾಗಿರ್ತಕ್ಕಂಥ ಕಟ್ಟಡವನ್ನು ಕಟ್ತಕ್ಕಂಥದ್ದು. ಈಗ ನಾವ್ಯಾರ ಗುತ್ತಿಗೆದಾರಿ ಕೊಟ್ಟಾಗ ಕಟ್ಟಂಗೆ ಕಟ್ಟಲ್ಲ ಅದು. ಯಾಕಂದ್ರೆ ಅವರಲ್ಲೇ ಇರ್ತಕ್ಕಂಥ ಒಂದು ಟೀಮ್ ಇರ್ತದೆ. ಆ ಟೀಮು ಅದನ್ನ ಸರ್ವೆ ಮಾಡಿ ಯಾವ ರೀತಿ ಕಟ್ಟಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿ ಉತ್ತಮವಾಗಿರ್ತಕ್ಕಂಥ ಶಾಲಾ ಕೊಠಡಿಗಳನ್ನು ಕಟ್ಟಿಕೊಡ್ಲಿಕ್ಕೆ ಅವ್ರು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ಅದ್ರ ಜೊತೆ ನಾನು ವಿನಂತಿ, ಒಬ್ಬ ಗುತ್ತಿಗೆದಾರ, ಇದು ಸ್ವಲ್ಪ ನೀರಾವರಿ ಪ್ರದೇಶ ಈ ಏರಿಯಾ.